ಹೊಯ್ಸಳರ ಕಾಲದ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿರುವಂತಹ ಈ ದೇವಸ್ಥಾನವು ಪೂರ್ತಿ ಕಲ್ಲಿನ ಕಟ್ಟಡವಾಗಿತ್ತು. ಈ ಹಿಂದೆ ಹೊಯ್ಸಳ ರಾಜ ಮೂರನೇ ನರಸಿಂಹ ಎನ್ನುವವರ ಆಳ್ವಿಕೆಯ ಕಾಲದಲ್ಲಿ ಆದಂಥ ಈ ಒಂದು ಸುಂದರ ದೇವಸ್ಥಾನ ಇಂದು ಭೂಮಿಯಲ್ಲಿ ಹುದುಗಿ ಹೋಗಿ ಪಾಳು ಬಿದ್ದ ಮಂಟಪವಾಗಿ ಒಂಟಿಯಾಗಿ ನಿಂತಿತ್ತು. ಪೂರ್ತಿ ದೇವಸ್ಥಾನ ಕಲ್ಲಿಂದ ಮಾಡಲ್ಪಟ್ಟಿದೆ ಹಾಗೂ ಶಿವಾಲಯದ ಆ ದೇವಸ್ಥಾನದ ಗರ್ಭಗುಡಿ ಇದು. ನಮಸ್ತೆ ಗೆಳೆಯರೆ, SIDDU GOWDA YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಈ ದೇವಸ್ಥಾನದಲ್ಲಿ ಕಾಯುತ್ತಿರುವ ರಾಹುವಿನ ಬಗ್ಗೆ ನಿಮಗೆ ತಿಳಿಸಿದ್ದೆ. ಇಂದಿನ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೀವು ಮಾಡುವ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಒಂದೊಂದು ಮೆಟ್ಟಿಲಿನ ರೀತಿಯಾಗಿ ನಮ್ಮ ಗುರಿಯನ್ನು ತಲುಪಲು. ಬಂಧುಗಳೇ, ಊರಿನ ಗ್ರಾಮಸ್ಥರು ಹೇಳುವ ಹಾಗೆ ಇಲ್ಲಿ ರಾಹು ಇರುವುದೇ ಸತ್ಯವಾದರೆ ಅದು ಯಾಕೆ, ಏನು ಎಂದು ಅನ್ವೇಷಣೆ ಮಾಡಲು ಹೊರಟಾಗ ನಮಗೆ ಸಿಕ್ಕಂಥ ಉತ್ತರ ತುಂಬ ಆಶ್ಚರ್ಯಕರವಾಗಿತ್ತು. ಹೌದು ಬಂಧುಗಳೇ, ಈ ದೇವಸ್ಥಾನದಲ್ಲಿ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿರುವ ಹಾಗೆ ನಿಧಿಯು ಇದೆ ಎಂಬ ಒಂದು ವಿಚಾರ ಎಲ್ಲ ಕಡೆ ಹರಡಿತ್ತು. ಹೌದು, ರಾಜ ಮಹಾರಾಜರು ಈ ದೇವಸ್ಥಾನವನ್ನು ಕಟ್ಟಿಸಿದಾಗ ಇದರ ಗರ್ಭಗುಡಿಯ ತಳದಲ್ಲಿ ನಿಧಿಯನ್ನು ಇಟ್ಟಿದ್ದರು ಎಂಬ ಒಂದು ವಿಚಾರ ಊರಿನೆಲ್ಲ ಹಬ್ಬಿತ್ತು. ಹೌದು, ಎಷ್ಟು ಎಷ್ಟು ನಿಧಿಯನ್ನು ಇಟ್ಟಿದ್ದರು ಏನಾದರೂ ಅಂದಾಜಿದೆಯಾ ನಿಮಗೆ? ಹೌದು, ಈ ಒಂದು ದೇವಸ್ಥಾನದ ಗರ್ಭಗುಡಿಯ ಕೆಳಗೆ ಒಂದು ಕೊಪ್ಪರಿಗೆಯಷ್ಟು ನಿಧಿಯನ್ನು ಇಟ್ಟಿದ್ದರು ಎಂದು ಊರಿನ ಜನರು ಇಂದು ಹೇಳುತ್ತಾರೆ. ಆ ನಿಧಿಯನ್ನು ಕಾಯಲೆಂದೇ ರಾಹು ಇಲ್ಲಿ ಇದೆ ಎಂಬುದನ್ನು ಊರಿನ ಜನರೇ ಹೇಳುತ್ತಾರೆ. ನಿಮಗೆ ಆ ನಿಧಿ ಇದ್ದಂತಹ ಜಾಗವನ್ನ ತೋರಿಸ್ತೀನಿ, ಬನ್ನಿ. ಬನ್ನಿ.
ನೋಡಿ, ಇದೇ ಈ ದೇವಾಲಯದ ಮೂಲ ಗರ್ಭಗುಡಿ. ಗೆಳೆಯರೇ, ನಿಮ್ಗೆ ಅನಿಸ್ತಾ ಇರ್ಬೋದು, ಹಂಗೆ ಗೆಳೆಯರೇ, ನಿಮ್ಗೆ ಅನಿಸ್ತಾ ಇರ್ಬೋದು, ಏನಪ್ಪ ದೇವಸ್ಥಾನ ಅಂತೀರಿ, ಗರ್ಭಗುಡಿ ಅಂತೀರಿ, ಆ ಗರ್ಭಗುಡಿನಲ್ಲಿ ಯಾವ್ದು ದೇವರೇ ಇಲ್ಲ, ದೇವರೇ ಇಲ್ಲದಂತ ಯಾವ್ದು ದೇವಸ್ಥಾನದ ಅಂತ. ಹೌದು, ಇದು ಶಿವನಿಲ್ಲದ ಶಿವಾಲಯ. ಬಂಧುಗಳೇ, ಇಲ್ಲಿದ್ದಂತಹ ಸುಂದರವಾದಂತಹ ಅದ್ಭುತವಾದಂತಹ ಶಿವಲಿಂಗದ ಮೂರ್ತಿಯನ್ನ ಇಲ್ಲಿ ಇದ್ದಂತಹ ನಿಧಿಯನ್ನು ಶೋಧಿಸಲು ಬಂದಂತಹ ಕಳ್ಳರ ಗುಂಪು ಎತ್ತೊಯ್ದು ಎಲ್ಲೋ ಬೇರೆ ಯಾವುದೋ ಒಂದು ದೇವಸ್ಥಾನದಲ್ಲಿಟ್ಟು ಪೂಜಿಸುತ್ತಿದ್ದಾರೆ ಎಂಬ ವಿಚಾರ ಊರಿನ ಜನರ ಬಾಯಲ್ಲಿ ಇಂದಿಗೂ ಉಳಿದಿದೆ. ಇದರ ಜೊತೆ ಶಿವಲಿಂಗದ ಒಂದನ್ನೇ ಅಲ್ಲ ಅವ್ರು ಎತ್ಕೊಂಡು ಹೋಗಿದ್ದು, ಶಿವಲಿಂಗದ ಮುಂದೆ ಅಂದ್ರೆ ಈ ಸ್ಥಳದಲ್ಲಿ ಇದ್ದಂತಹ ಆ ನಂದಿ ಶಿವನನ್ನು ಅಸನ್ಮುಖಿಯಾಗಿ ನೋಡುತ್ತಾ ಶಿವನಿಗಾಗಿ ಕಾಲು ಕುಳಿತಿದ್ದಂತಹ ಆ ನಂದಿಯನ್ನು ಕೂಡ ಅದೇ ಕಳ್ಳರು ಎತ್ತೊಯ್ದರು. ಹೌದು, ಆ ನಂದಿಯನ್ನು ಎತ್ತೊಯ್ಯುವಾಗ ಊರಿನ ಗಡಿಯನ್ನು ದಾಟಲಾರದೆ ಆ ಊರಿನ ಗಡಿಯಲ್ಲೇ ನಂದಿಯ ವಿಗ್ರಹವನ್ನು ಇಟ್ಟು ಕಳ್ಳರು ಪರಾರಿಯಾಗಿದ್ದರು. ಅಂದಿನ ಕಾಲದಲ್ಲಿ ಊರಿನ ಚಿಕ್ಕಣ್ಣ ಸ್ವಾಮಿ ಎಂಬ ಆ ಮಠದಲ್ಲಿದ್ದಂತಹ ಆ ಸ್ವಾಮಿಗಳು ಆ ಒಂದು ನಂದಿಯ ವಿಗ್ರಹವನ್ನು ಎತ್ಕೊಂಡು ಹೋಗಿ ತಮ್ಮ ಮಠದಲ್ಲಿಟ್ಟು ಇಂದಿಗೂ ಕೂಡ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದು ಈ ದೇವಸ್ಥಾನದ ಶಿವಲಿಂಗ ಹಾಗೂ ನಂದಿಯ ಕತೆ. ಗೆಳೆಯರೆ, ಈ ದೇವಸ್ಥಾನದಲ್ಲಿದ್ದಂತಹ ಆ ನಿಧಿಯ ಶೋಧನೆಗಾಗಿ ನಡೆದಂತಹ ಶೋಧ ಕಾರ್ಯದಲ್ಲಿ ಈ ದೇವಸ್ಥಾನ ಕಳೆದುಕೊಂಡದ್ದು ಬರೀ ನಿಧಿಯನ್ನೊಂದೇ ಅಂತ ಅಲ್ಲ, ಈ ದೇವಸ್ಥಾನದ ಶಿವಲಿಂಗವನ್ನು ಕಳ್ಕೊಂಡು, ಈ ದೇವಸ್ಥಾನದಲ್ಲಿ ಕೂತಿದ್ದಂತಹ ಆ ನಂದಿಯ ವಿಗ್ರಹವನ್ನು ಕೂಡ ಕಳ್ಕೊಂಡು, ಆ ಒಂದು ನಿಧಿಯನ್ನು ಎತ್ತಲು ಬಂದಂತಹ ಕಳ್ಳರ ಗುಂಪು ಯಾರು, ಎಲ್ಲಿಯವರು ಎಂದು ಇದುವರೆಗೂ ಯಾರಿಗೂ ತಿಳಿದಿಲ್ಲ ಹಾಗೂ ಊರಿನವರಿಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಆ ಅಮಾವಾಸ್ಯೆ ರಾತ್ರಿಯಂದು ಬಂದಂತಹ ಆ ಕಳ್ಳರ ಗುಂಪು ನಿಧಿಯನ್ನು ಶೋಧನೆ ಮಾಡಿದಾಗ ಅವರಿಗೆ ನಿರಾಶೆ ಆಯಿತು. ಯಾಕೆಂತ ಅಂದ್ರೆ ಆ ನಿಧಿ ಅವರಿಗೆ ಸಿಗಲಿಲ್ಲ. ಆ ಒಂದು ನಿರಾಶೆಗೋ ಅಥವಾ ಆ ನಿಧಿ ಸಿಗಲಿಲ್ಲ ಎಂಬ ಕೋಪಕ್ಕೋ, ಆ ಕೋಪದಿಂದ ಅವರು ಇಲ್ಲಿದ್ದಂತಹ ವಿಗ್ರಹ, ಆ ಶಿವನ ಶಿವಲಿಂಗ ಹಾಗೂ ನಂದಿಯ ವಿಗ್ರಹವನ್ನೇ ಎತ್ತೊಯ್ದರು. ಬಂಧುಗಳೇ, ಅಂದು ಕಳ್ಳತನವಾದಂತಹ ರಾತ್ರಿಯಿಂದ ಹಿಡಿದು ಇಲ್ಲಿಯ ತನಕವೂ ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯಾದಂತಹ ಪೂಜೆ, ಹೋಮ, ಹವನ ಏನೂ ಕೂಡ ನಡೆದಿಲ್ಲ. ಕಾರಣ ಶಿವನೇ ಇಲ್ಲ. ಶಿವನೇ ಇಲ್ಲದೆ ಇದ್ಮೇಲೆ ಪೂಜೆ ಯಾರು ಮಾಡ್ತಾರೆ?
ಅವತ್ತಿನಿಂದ ಗ್ರಾಮಸ್ಥರು ಈ ದೇವಸ್ಥಾನದ ಕಡೆ ಬರೋದೇ ಬಿಟ್ಬಿಟ್ರು. ಹಾಗೂ ಅಂದಿನಿಂದ ಈ ದೇವಸ್ಥಾನದ ಬಗ್ಗೆ ಒಂದು ಸುಳ್ಳು ಸುದ್ದಿ ಹಬ್ತಾ ಬಂತು. ಈ ದೇವಸ್ಥಾನದಲ್ಲಿ ನಿಧಿ ಇದೆ, ಆ ನಿಧಿಯನ್ನು ಅಮಾವಾಸ್ಯೆ ರಾತ್ರಿಯಿಂದನೇ ಹೋಗಿ ಎತ್ತಬೇಕು, ಆ ಕಲ್ಲಿನ ಮೇಲೆ ಬರೆದಿರುವಂತಹ ಶಾಸನದಲ್ಲಿ ಆ ನಿಧಿಯ ಬಗ್ಗೆ ಬರೆದಿದೆ, ಅದನ್ನು ಪೂರ್ತಿ ಓದಿ ತದನಂತರ ಇಲ್ಲಿದ್ದಂತಹ ನಿಧಿಯನ್ನ ಎತ್ತಬೇಕು ಎನ್ನುವಂತಹ ಒಂದು ಸುಳ್ಳು ಸುದ್ದಿ ಊರಲ್ಲೆಲ್ಲ ಹರಡ್ತಾ ಬಂತು. ಆದ್ರಿಂದ ಈ ದೇವಸ್ಥಾನದ ಕಡೆಗೆ ಯಾರೂ ಬರಲಿಲ್ಲ. ಮತ್ತೆ ಈ ದೇವಸ್ಥಾನದ ಒಳಗೆ ಹೋದವರು ಇನ್ನೂ ವಾಪಸ್ ಯಾರೂ ಬಂದಿಲ್ಲ ಎನ್ನುವ ಸುಳ್ಳು ಸುದ್ದಿಯೂ ಕೂಡ ಹರಡ್ತು. ಅಂದಿನಿಂದ ಇಂದಿನವರೆಗೂ ಈ ದೇವಸ್ಥಾನ ಪಾಳು ಬಿದ್ದ ರೀತಿಯಲ್ಲಿ ನಾನಲ್ಲಿ ಹಾಕಿದ್ದೀನಿ ನೋಡಿ ಈ ಫೋಟೋ, ಆ ರೀತಿ ಇರ್ತಿತ್ತು. ಗೆಳೆಯರೆ, ನೂರಾರು ವರ್ಷಗಳಿಂದ ಪಾಳು ಬಿದ್ದ ರೀತಿಯಲ್ಲಿ ಅವಶೇಷದ ರೀತಿಯಂತೆ ಈ ದೇವಸ್ಥಾನವು ನಿಂತಿತ್ತು. ಇದರ ಹತ್ತಿರ ಯಾರೂ ಕೂಡ ಬರ್ತಿರ್ಲಿಲ್ಲ ಹಾಗೂ ಇದರ ಪೂಜೆ ಮಾಡುವಂತ ಮನಸ್ಥಿತಿ ಯಾರಿಗೂ ಇರಲಿಲ್ಲ. ಆದರೆ ಇದನ್ನ ಹಾಗೆ ಬಿಡಬಾರ್ದು, ಇದನ್ನ ಬಿಟ್ಟರೆ ನಮ್ಮ ಊರಿನ ಇತಿಹಾಸ ಇದರ ಜೊತೆ ಮಣ್ಣಾಗಿ ಹೋಗುತ್ತೆ ಅಂತ ತಿಳಿದ ಕೆಲವು ಯುವಕರು, ಊರಿನ ಗ್ರಾಮಸ್ಥರು ಈ ದೇವಸ್ಥಾನಕ್ಕೆ ಹೊಸ ರೂಪವನ್ನು ಕೊಡಲು ಮುಂದಾದರು. ಹೌದು, ಈ ದೇವಸ್ಥಾನದ ಹಳೆಯ ಪಾಳು ಬಿದ್ದ ಸ್ಥಿತಿಯನ್ನೆಲ್ಲ ಹೋಗಲಾಡಿಸಬೇಕು ಎಂದು ಪಣ ತೊಟ್ಟಂತಹ ಊರಿನ ಜನರು ಈ ದೇವಸ್ಥಾನ ಸುತ್ತ ಇದ್ದಂತಹ ಎಲ್ಲ ಮರ, ಗಿಡ, ಬಳ್ಳಿ, ಕಸ ಕಂಟೆಗಳನ್ನೆಲ್ಲ ಕ್ಲೀನ್ ಮಾಡಿಸಿ ಅಲ್ಲಿ ಅಲ್ಲೊಂದು ಅಲ್ಲೊಂದು ಆಗಿ ಬಿದ್ದಿದ್ದಂತಹ ದೇವಸ್ಥಾನದ ಕುರುಹುಗಳನ್ನೆಲ್ಲ ಎತ್ತು ಪಕ್ಕದಲ್ಲಿ ಎಲ್ಲ ಒಂದೇ ಕಡೆ ಇಟ್ಟು ದೇವಸ್ಥಾನದ ಕಟ್ಟಡವನ್ನು ಕೂಡ ಪ್ರಾರಂಭ ಮಾಡಿಸಿ ಇವತ್ತು ಒಂದು ಹಂತಕ್ಕೆ ಬಂದು ದೇವಸ್ಥಾನದ ಕಟ್ಟಡದ ಹಂತ ಒಂದು ಹಂತಕ್ಕೆ ಬಂದು ನಿಂತಿದೆ. ಗೆಳೆಯರೆ, ದೇವಸ್ಥಾನದ ಕಟ್ಟಡದ ಕೆಲಸ ಆಲ್ಮೋಸ್ಟ್ ಮುಗಿಯುವ ಹಂತಕ್ಕೆ ಬಂದಿದೆ. ದೇವರ ವಿಗ್ರಹ, ಶಿವಲಿಂಗದ ವಿಗ್ರಹ ಕೆತ್ತನೆ ಕೂಡ ಸಂಪೂರ್ಣಗೊಂಡಿದೆ. ಇನ್ನು ಇದರ ಸುತ್ತ ಒಂದು ಕಾಂಪೌಂಡ್ ಮಾಡಿಸಿ ನಂತರ ಇದನ್ನ ಓಪನ್ ಮಾಡುವಂತ ಪ್ಲಾನಿಂಗ್ ನಲ್ಲಿ ಇದ್ದೀವಿ. ಈ ಊರಿನ ಗ್ರಾಮಸ್ಥರೆಲ್ಲ ಹಾಗೂ ಪ್ರತಿಯೊಬ್ಬ ಊರಿನ ವ್ಯಕ್ತಿ ಕೂಡ ಇದಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಈ ಕೆಲಸಕ್ಕೆ. ಈ ವಿಡಿಯೋ ಮುಖಾಂತರ ನಾನು ನಿಮ್ಮನ್ನ ವೀಕ್ಷಕರನ್ನ ಕೇಳ್ಕೊಳ್ಳೋದಿಷ್ಟೇ, ದೇವಸ್ಥಾನದ ಹೆಸರಿನಲ್ಲಿ ಒಂದು ಟ್ರಸ್ಟ್ ಅಂತ ಮಾಡಿದ್ದೀವಿ. ಆ ಟ್ರಸ್ಟ್ನ ವತಿಯಿಂದ ಒಂದು ಬ್ಯಾಂಕ್ ಖಾತೆಯನ್ನು ಕೂಡ ಓಪನ್ ಮಾಡಿದ್ದೀವಿ. ಆ ಬ್ಯಾಂಕ್ ಖಾತೆಯ ಸ್ಕ್ಯಾನರ್ನ ನಾನು ನಿಮಗೆ ಹಾಕ್ತೀನಿ. ಆ ಸ್ಕ್ಯಾನರ್ಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು. 1 ರೂಪಾಯಿ ಹಾಗೂ 1 ರೂಪಾಯಿ ಮೇಲೆ ಬಟ್ ಎಷ್ಟಾದರೂ ನೀವು ಸಹಾಯ ಮಾಡ್ಬೋದು. ನೀವು ಮಾಡುವ ಒಂದೊಂದು ರೂಪಾಯಿ ಸಹಾಯ ಕೂಡ ಪ್ರತಿಯೊಂದು ಹಿಂದೂ ದೇವಾಲಯದ ಉಳಿವಿಗಾಗಿ.